ಲೋಕಸಭೆ ಚುನಾವಣೆಯಲ್ಲಿ Congress ಅಭ್ಯರ್ಥಿ ಗೆಲುವು ಸಾಧಿಸಿದರೆ ನೂರ ಒಂದು ತೆಂಗಿನಕಾಯಿ ಒಡೆಯುವುದಾಗಿ ಇಲ್ಲೊಂದು ಸಮಾಜದವರು ದೇವರಿಗೆ ಹರಕೆ ಕಟ್ಟಿಕೊಂಡಿದ್ದರು. ಇದೀಗ ಅವರ ಹರಕೆಯಂತೆ ಡಾಕ್ಟರ್ prabhamallikarjun ಸಂಸದರಾಗಿ ಆಯ್ಕೆಯಾಗಿದ್ದು, ಇಂದು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಹರಕೆ ತೀರಿಸಿದರು. ಹಾಗಿದ್ರೆ ಯಾವುದು ಆ ಸಮಾಜ ಅಂತೀರಾ? ಈ ಸ್ಟೋರಿ ನೋಡಿ.
ಲೋಕಸಭೆ ಚುನಾವಣೆಯಲ್ಲಿ Congress ಅಭ್ಯರ್ಥಿ ಗೆಲುವಿಗೆ ಹರಕೆ ಕಟ್ಟಿಕೊಂಡಿದ್ದ ಪದ್ಮಶಾಲಿ ಸಮಾಜ ಸೇವಾ ಸಂಘ ಹರಕೆಯಂತೆ ನೂರ ಒಂದು ತೆಂಗಿನಕಾಯಿ ಒಡೆದು ಹರಕೆ ತೀರಿಸಿದ ಸಮಾಜದ ಮುಖಂಡರು. ಸಂಸದರ ಹೆಸರಿನಲ್ಲಿ ಪದ್ಮಶಾಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಪದ್ಮಶಾಲಿ ಸಮಾಜ. ದೇವಸ್ಥಾನದ ಮುಂಭಾಗದಲ್ಲಿ ತೆಂಗಿನಕಾಯಿ ಒಡೆದು ಹರಕೆ ತೀರಿಸುತ್ತಿರುವ ಪದ್ಮಶಾಲಿ ಸಮಾಜ ಸೇವಾ ಸಂಘದ ಮುಖಂಡರು. ಸಮಾಜದವರೊಂದಿಗೆ ಪಾಲ್ಗೊಂಡು ತೆಂಗಿನಕಾಯಿ ಒಡೆದ ಸಚಿವ SSMallikarjun. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಪದ್ಮಶಾಲಿ ದೇವಸ್ಥಾನದ ಮುಂಭಾಗದಲ್ಲಿ. ಹೌದು, davanagere ಪದ್ಮಶಾಲಿ ಸಮಾಜ ಸೇವಾ ಸಂಘದವರು ಡಾಕ್ಟರ್ prabhamallikarjun ಅವರು ಸಂಸದರಾಗಿ ಆಯ್ಕೆಯಾದರೆ ನೂರ ಒಂದು ತೆಂಗಿನಕಾಯಿ ಒಡೆಯುವುದಾಗಿ ಹರಕೆ ಕಟ್ಟಿಕೊಂಡಿದ್ದರಂತೆ. ಇದೀಗ ಅವರ ಹರಕೆಯಂತೆ prabhamallikarjun ಅವರು ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿಂದು ಪದ್ಮಶಾಲಿ ಸಮಾಜ ಸೇವಾ ಸಂಘದವರು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನೂರ ಒಂದು ತೆಂಗಿನಕಾಯಿ ಒಡೆಯುವ ಮೂಲಕ ಹರಕೆ ತೀರಿಸಿದರು.
ಇವತ್ತು ಮಲ್ಲಣ್ಣಗೆ ಗೆಲುವಿನ ಅಂತರ ಇಟ್ಕೊಂಡು ನಾವೇನು ಮಾಡಿದ್ವಿ, ಲೋಕಸಭಾ ಸದಸ್ಯರು ಗೆಲ್ತಾರೆ ಅಂತಂದೇಳಿ ಒಂದು ಹರಕೆ ಮಾಡ್ಕೊಂಡಿದ್ವಿ ಮಾರ್ಕಂಡೇಶ್ವರನಿಗೆ. ನೂರ ಒಂದು ಕಾಯಿ ಹೊಡಿತೀವಿ ನಮ್ಮ ಕುಲಸ್ಥರೆಲ್ಲ ಸೇರ್ಕೊಂಡು, ನಮ್ಮ ಇಂಡಿವಿಜುವಲ್ ಅದು ಸಮಾಜಕ್ಕೂ ಇದಕ್ಕೂ ಅಲ್ಲ, ನಾವೆಲ್ಲ ಸ್ನೇಹಿತರು, ನಮ್ಮ ಕಾರ್ಯಕರ್ತರು, ನಮ್ಮ ಬಂಧುಗಳ ಸೇರ್ಕೊಂಡು ನೂರ ಒಂದಕ್ಕೆ ಅವ್ರು ಗೆಲ್ದು ಗೆದ್ದರೆ ಒಂದು ಅಂಗವಾಗಿ ನಾವು ಹರಕೆನ ಇವತ್ತು ಪೂರೈಸಿದ್ವಿ. ಅವ್ರು ಬಂದಿದ್ದರು. ಅದೇ ಬೇರೆ ನಮ್ಮ ಜನ ಆದ್ರೂ Congress ನಲ್ಲಿ ಮಲ್ಲಿಕಾರ್ಜುನ, SSMallikarjun, ShamanurShivashankarappa ನವರಿಗೆ ಯಾವಾಗಿದ್ರೂ ಅವರಿಗೆ ಸಪೋರ್ಟ್ ಮಾಡ್ತಾನೆ ಇದ್ದೀವಿ. ಅವ್ರ ಕೃಪೆಯಿಂದ ನಾವು ಏನು ಬೇಕಾದ್ರೂ ಕೆಲಸ ಮಾಡೋದು.
ಈ ಸರ್ ಈ ಸಲ prabhamallikarjun ಈ ಸಲ
ಈ ಸರಿ ಪದೇ Prabha Mallikarjunಗೆ ಶಿರಸಾ ವಹಿಸಿ ನಾವು ಕೆಲಸ ಮಾಡಿದ್ವಿ.
ಮಾಡಿದ್ದು.
ಅವ್ರು ಗೆಲ್ಲೋದಕ್ಕೆ ನಮ್ಮವರು ಹಗಲು ಇರುಳು, ಯಾಕಂದರೆ ಪದ್ಮಶಾಲಿ ನೇಕಾರ ಅಂದರೆ ಹಗಲು ಇರುಳು ಶ್ರಮಪಟ್ಟು ಅವ್ರು ಗೆಲ್ಸೋದಕ್ಕೆ ಪಾತ್ರರಾಗಿದೆ.
ಕಳೆದ ಇಪ್ಪತ್ತಾರು ವರ್ಷಗಳಿಂದ BJP ಭದ್ರಕೋಟೆಯಾಗಿದ್ದ davanagere ಲೋಕಸಭಾ ಕ್ಷೇತ್ರವನ್ನ Congress ಅಭ್ಯರ್ಥಿ ಡಾಕ್ಟರ್ prabhamallikarjun ಅವರು ಛಿದ್ರ ಮಾಡುವ ಮೂಲಕ ಪ್ರಥಮ ಮಹಿಳಾ ಸಂಸದೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು, ನಮ್ಮ ಹರಕೆ ಫಲಿಸಿದ್ದು ಹರಕೆ ಕಟ್ಟಿಕೊಂಡಂತೆ ಹರಕೆ ತೀರಿಸಿದ್ದಾಗಿ ಹೇಳುತ್ತಾರೆ ಸಮಾಜದವರು.
ಶ್ರೀ ಮಾರ್ಕಂಡೇಶ್ವರ ಪದ್ಮಶಾಲಿ ಸಮಾಜದ ವತಿಯಿಂದ ಯುವಕ ಸಂಘದವರು, ಮಹಿಳಾ ಸಂಘದವರು, ದೊಡ್ಡ ಸಮಾಜದವರು ಎಲ್ಲರೂ ಸೇರಿಕೊಂಡು ನಾವು ನಮ್ಮ Davanagere ಗೆ ಪ್ರಭಾವ prabhamallikarjun ಅವರು ಬರಬೇಕು ಅಂತ ಹೇಳಿ ನಾವು ನಮ್ಮ ಶ್ರೀ ಮಾರ್ಕಂಡೇಶ್ವರ ದೇವಸ್ಥಾನಕ್ಕೆ ಹರಕೆ ಹೊತ್ಕೊಂಡಿದ್ವಿ. ನೂರ ಒಂದು ತೆಂಗಿನಕಾಯಿ ಒಡೆಸ್ತೀವಿ ಅಂತ ಹೇಳಿದ್ವಿ. ಇವತ್ತಿನ ದಿನ ಮಲ್ಲಿಕಾರ್ಜುನ ಅವ್ರು ಸರ್ ಬಂದು ನಮ್ಮ ಹರಕೆಯನ್ನು ತೀರಿಸಿಕೊಟ್ಟು ಹೋಗಿದ್ದಾರೆ. ಪ್ರಭಾವ ಮೇಡಮ್ ಅವ್ರು ಗೆದ್ದರೆ ಮಾತ್ರ ನಾವು ನೂರ ಒಂದು ತೆಂಗಿನಕಾಯಿ ಒಡೆಸ್ತೀವಿ ಅಂತ ಹೇಳಿ ನಮ್ಮ ಸಮಾಜದ ಕುಲ ಬಾಂಧವರೆಲ್ಲ ಅಂದ್ಕೊಂಡಿದ್ದೀವಿ.
ಒಟ್ಟಿನಲ್ಲಿ ಪದ್ಮಶಾಲಿ ಸಮಾಜ ಸೇವಾ ಸಂಘದ ಹರಕೆ ಇದೀಗ ಫಲಿಸಿದ್ದು, ಡಾಕ್ಟರ್ prabhamallikarjun ಸಂಸದರಾಗಿ ಆಯ್ಕೆಯಾಗಿದ್ದು ಸಮಾಜದವರ ಸಂತಸ ಇಮ್ಮಡಿಗೊಳಿಸುವಂತೆ ಮಾಡಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Bhim Naik, one Kannada news, Davanagere.